ರಾಜ್ಯದಲ್ಲಿ ದಿನೇ ದಿನೇ ಡೆಂಗ್ಯೂ ಪ್ರಕರಣದ ಸಂಖ್ಯೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಾಜ್ಯದ ಜನ ಈಗ ಭಯಭೀತರಾಗಿದ್ದಾರೆ. ನೋಡಿ, ಹದಿನೇಳು ಸಾವಿರ ಗಡಿ ದಾಟಿರುವಂಥದ್ದು ಈ ಕೇಸಸ್ಗಳು. ಸಹಜವಾಗಿ ಜನ ಈಗ ಆತಂಕದಲ್ಲಿದ್ದಾರೆ. ಸೊ ರಾಜ್ಯದಲ್ಲಿ ದಿನೇ ದಿನೇ ಈ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳೋದಕ್ಕೆ ಆರೋಗ್ಯ ಇಲಾಖೆಯಿಂದಲೂ ಕೂಡ ಕೆಲವೊಂದಿಷ್ಟು ಸೂಚನೆಗಳು. ಸೊ ರಾಜ್ಯದಲ್ಲಿ ಹದಿನೇಳು ಸಾವಿರ ಗಡಿ ದಾಟಿರುವಂಥದ್ದು ಈ ಪ್ರಕರಣ, ಡೆಂಗ್ಯೂ ಪ್ರಕರಣ. ರಾಜ್ಯದಲ್ಲಿ ಹದಿನೇಳು ಸಾವಿರದ ನಾಲ್ಕುನೂರ ನಲವತ್ತ್ಮೂರು ಮಹಾಮಾರಿ ಡೆಂಗಿ ಪ್ರಕರಣಗಳು ಈಗ ವರದಿಯಾಗಿವೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ಹದಿನಾರು ಮಂದಿಯಲ್ಲಿ ಈ ಡೆಂಗ್ಯೂ ಪ್ರಕರಣ ಕೇಸ್ ಪತ್ತೆ ಆಗಿದೆ. ಪಾಲಿಕೆ ವ್ಯಾಪ್ತಿಯಲ್ಲಿ ಡೆಂಗಿಗೆ ಇಲ್ಲಿಯವರೆಗೂ ಮೂರು ಜನ ಬಲಿಯಾಗಿದ್ದಾರೆ. ರಾಜ್ಯದಲ್ಲಿ ಈಗ ಎರಡು ಸಾವಿರದ ಎಂಟುನೂರ ಹನ್ನೊಂದು ಡೆಂಗಿ ಪ್ರಕರಣಗಳು ಸಕ್ರಿಯ ಆಗಿರುವಂಥದ್ದು. ಅದರಲ್ಲಿ ಎರಡು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಮಂದಿಗೆ ಮನೆಗಳಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಡೆಂಗಿ ಜ್ವರಕ್ಕೆ ಹಾಸ್ಪಿಟಲಲ್ಲಿ ನಾಲ್ಕುನೂರ ಮೂವತ್ತೆರಡು ಮಂದಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ನಾಲ್ಕುನೂರ ಇಪ್ಪತ್ತೈದು ಮಂದಿ ಸಾಮಾನ್ಯ ವಾರ್ಡಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಏಳು ಮಂದಿಗೆ I C ಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಬಟ್ ಈ ಮಹಾಮಾರಿ ಟಾರ್ಗೆಟ್ ಏನು ಅಂತಂದರೆ ಈ ಚಿಕ್ಕ ಮಕ್ಕಳು. ಹಾಗಾಗಿ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ನೋಡಿ, ಇದರಿಂದ ಎಚ್ಚೆತ್ಕೊಳ್ಬೇಕು ಅಥವಾ ಮುಂಜಾಗ್ರತಾ ಕ್ರಮ ಯಾವ ರೀತಿಯಾಗಿ ಇರಬೇಕು ಅಂತಂದರೆ ನಿಮ್ಮ ಮನೆಯ ಸುತ್ತಲೂ ಸ್ವಚ್ಛತೆಯನ್ನು ಇಡ್ ಇಟ್ಕೊಳ್ಬೇಕಾಗತ್ತೆ. ಯಾವುದೇ ರೀತಿಯಾಗಿ ಆ ನೀರು ನಿಲ್ಲದ ಹಾಗೆ ಮನೆಯ ಸುತ್ತಲೂ. ಆಮೇಲೆ ಸಂಜೆ ಆಗ್ತಾ ಇದ್ದಂಗೆ ಮನೆಯ ಬಾಗಿಲನ್ನು ಕ್ಲೋಸ್ ಮಾಡಬೇಕು. ಅಟ್ಲೀಸ್ಟ್ ಅದರಿಂದನೂ ಸ್ವಲ್ಪ ಬಚಾವಾಗಬಹುದು, ಪ್ರಕರಣ ಸಂಖ್ಯೆಗಳ ಕಡಿಮೆ ಆಗಬಹುದು. ಬಟ್ ಈ ಮಳೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇಂಥ ಡೆಂಗ್ಯೂ ಪ್ರಕರಣಗಳು, ಸಾಂಕ್ರಾಮಿಕ ರೋಗಗಳ ಸಂಖ್ಯೆ ಹೆಚ್ಚಳ ಆಗುತ್ತೆ. ಸೊ ಈಗ ಸಹಜವಾಗಿ ಈ ಪ್ರಕರಣದ ಸಂಖ್ಯೆಯನ್ನು ನೋಡಿದಾಗ ಸಹಜವಾಗಿ ಜನ ಭಯಭೀತರಾಗ್ತಾರೆ. ಭಯ ಪಡೋದು ಬೇಡ, ಬಟ್ ಮುಂಜಾಗ್ರತಾ ಕ್ರಮ ಏನಿದೆ ಅದರ ಕಡೆ ಗಮನ ಕೊಡಿ. ಈಗ ಹದಿನೇಳು ಸಾವಿರ ಗಡಿ ದಾಟಿದೆ ಅನ್ನುವಂಥ ಪ್ರಕರಣ, ಅಂದರೆ ಈಗ ವರದಿ ಸಿಕ್ಕಿರುವಂಥದ್ದು ಹದಿನೇಳು ಸಾವಿರದ ನಾಲ್ಕುನೂರ ನಲವತ್ತ್ಮೂರು ಈ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಈಗ ವರದಿ ಆಗಿದೆ. ಅದರಲ್ಲಿ ಹತ್ತು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ನು ಏಳು ಮಂದಿ ಈ ಪ್ರಕರಣದ ವಿಚಾರವಾಗಿ ಅಥವಾ ಈ ಪ್ರಕರಣಕ್ಕೆ I C ಯುನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ಏಳು ಮಂದಿಗೆ. ರಾಜ್ಯದಲ್ಲಿ ಈಗ ಎರಡು ಸಾವಿರದ ಎಂಟುನೂರ ಹನ್ನೊಂದು ಡೆಂಗ್ಯೂ ಪ್ರಕರಣಗಳು ಇರುವಂಥದ್ದು. ಎರಡು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ಮಂದಿಗೆ ಮನೆಗಳಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಸೊ ಹಂಗಾಗಿ ಮನೆಯ ಸುತ್ತಲೂ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಈಗಾಗಲೇ ಆರೋಗ್ಯ ಇಲಾಖೆಯಿಂದ ಕೆಲವೊಂದಿಷ್ಟು ಮಾರ್ಗಸೂಚಿಯನ್ನು ಕೂಡ ಬಿಡುಗಡೆ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.